ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಇವತ್ತಿನ ದಿನ ಮೇಕೆ ಬೋಟಿ ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಬೋಟಿ ಫುಲ್ ತೊಗೊಂಡಿದ್ದೀನಿ. ಒಂದು ಬೋಟಿ ಅಂದರೆ ಫುಲ್ ಕೊಡ್ತಾರೆ ಅಥವಾ ಅರ್ಧನೂ ಹಾಫನ್ನು ಕೊಡ್ತಾರೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಬೋಟಿ ಫುಲ್ ಇದೆ ಇಲ್ಲಿ. ಇದನ್ನು ಒಂದು 4-5 ಸಲಿನೇ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಕೆಲವರು ಬಿಸಿನೀರಲ್ಲೂ ತೊಳಿತಾರೆ. ನಾನಿಲ್ಲಿ ಮಾಮೂಲಿ ವಾಶಲ್ಲಿ, ಮಾಮೂಲಿ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ಒಂದು 4ರಿಂದ 5 ಸಲಿನೇ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಈಗ ತೊಳೆದಿದ್ದಾಗಿದೆ. ಇದೊಂದು ಸೈಡು ಹಾಗೆ ಪಕ್ಕದಲ್ಲಿ ಇಟ್ಕೊಂಡು ಆನಂತರ ನಾನೀಗ ಒಲೆ ಮೇಲೆ ಒಂದು 5 ಲೀಟರು ಕುಕ್ಕರ್ ತೊಗೊಂಡಿದ್ದೀನಿ. ಯಾಕಂದರೆ ಬೋಟಿನ ಕೂಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಈಗ 5 ಲೀಟ್ರು ಕುಕ್ಕರ್ಗೆ ನಾನು ಒಂದು 2ರಿಂದ 3 2 ಸ್ಪೂನಷ್ಟು ಸಾಕಾಗುತ್ತೆ ಎಣ್ಣೆ. ಯಾಕಂದರೆ ಎಣ್ಣೆ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆ ನಂತರ ಎಣ್ಣೆ ಕಾದ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಅದು ಈರುಳ್ಳಿ ಘಮ ಬರೋವರೆಗೂ ಹುರಿಬೇಕಾಗುತ್ತೆ. ಆನಂತರ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕಿದ ಮೇಲೆ ಇನ್ನೊಂದು ಸಲ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಅರಿಶಿನ ಅಂತೂ ನಾನ್ ವೆಜ್ ಇದಕ್ಕೆ ಎಲ್ಲದಕ್ಕೂ ಬಳಸೇ ಬಳಸ್ತೀವಿ. ಚಿಕನ್ ಮಾಡಲಿ ಅಥವಾ ಮಟನ್ ಮಾಡಲಿ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಆನಂತರ ಈಗ ಬೋಟಿ ತೊಳೆದಿಟ್ಕೊಂಡಿದ್ವು, ಆ ಬೋಟಿ ಫುಲ್ಲು ಹಾಕ್ಕೋಬೇಕಾಗುತ್ತೆ. ನೀರೆಲ್ಲ ಸ್ವಲ್ಪ ಹಿಂಡಿ ಹಿಂಡಿ ನೀಟಾಗಿ ಹಾಕ್ಕೋಬೇಕಾಗುತ್ತೆ. ಅಥವಾ ನೀವು ಸೊಪ್ಪು ಸೋಸ ಪಾತ್ರೆ ಇದ್ದರೆ ಅದರಲ್ಲಿ ನೀರೆಲ್ಲ ಡ್ರೈ ಆಗೋ ಥರ ಸೋಸಿ ಇಟ್ಕೋಬೋದು. ಆನಂತರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಎಣ್ಣೆನಲ್ಲೇ ಸ್ವಲ್ಪ ಫ್ರೈ ಮಾಡ್ತಾ ಮಾಡ್ತಾನೆ ಆಟೋಮೆಟಿಕ್ಕಾಗಿ ನೀರು ಬಿಟ್ಕೋತಾ ಇರುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಉರಿಬೇಕಾದ್ರೇ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದಾಗೇನೆ. ಈಗ ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತ. ಈ ನೀರು ಬಿಟ್ಟ ತಕ್ಷಣ ನಾವು ನೀರು ಆ್ಯಡ್ ಮಾಡೋ ಹಾಗಿಲ್ಲ. ಆನಂತರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಶಿಲು ಕೂಗಿಸ್ಕೋತೀನಿ. ಇದು ಕುಕ್ಕರ್ ಆರೋವರೆಗೆ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಮಸಾಲೆ ಏನೇನು ಬೇಕು ಅಂತ ನೋಡೋಣ. ಈಗ ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಸಾಕಾಗುತ್ತೆ. ಬೆಳ್ಳುಳ್ಳಿ, ಶುಂಠಿ, ಧನ್ಯ, ನಂತರ ಗುಂಟೂರು ಮೆಣಸಿನ್ಕಾಯಿ ಒಂದು 6ರಿಂದ 7, ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅಂದರೆ ಕಲರ್ ಬರಲಿ ಅನ್ನೋ ಕಾರಣಕ್ಕೆ. ನಂತರ ಚಕ್ಕೆ, ಲವಂಗ, 1 ಟೊಮೊಟೊ, 2 ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ನೈಸಾಗಿ ರುಬ್ಕೋಬೇಕಾಗುತ್ತೆ ಮಿಕ್ಸಿನಲ್ಲಿ.
ಮತ್ತು ಇದು ಕಡಲೆ ಹಾಕ್ಕೋಬೇಕು, ಕಡಲೆನೇ ಮರ್ತುಬಿಟ್ಟಿದೆ ನೋಡಿ. ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಕಡಲೆ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ ಅನ್ನೋ ಕಾರಣಕ್ಕೆ. ಇಲ್ಲ ಅಂತ ಅಂದರೆ ನೀವು ಗಸಗಸೆ ಏನಾದ್ರೂ ಹಾಕ್ಕೋಬೋದು, ಯಾಕಂದರೆ ಮಟನ್ ಸಾಂಬಾರಿಗೆಲ್ಲ ಗಸಗಸೆ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ ಅಂತ. ನಂತರ ಈಗ ನಾನು ರುಬ್ಕೊಂಡಿದ್ದಾಗಿದೆ. ಈಗ ವಿಜಿಲು ತೆಗ್ದು, ಕುಕ್ಕರ್ ವಿಜಿಲ್ ತೆಗ್ದು ಈಗ ಬೆಂದಿದೆಯಾ ಏನು ಅಂತ ನೋಡೋಣ. ಈಗ ಒಂದು 3 ವಿಜಿಲೇನೋ ಬರ್ಸ್ಕೊಂಡಿದ್ದೀನಿ ನಾನು. ಈಗ ಆಲ್ಮೋಸ್ಟ್ ಸ್ವಲ್ಪ ಅದು ಮೇಲ್ಗಡೆ ಸ್ಕಿನ್ ಟೈಪ್ ಇರುತ್ತಲ್ಲ, ಅದು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಬೆಂದಿದೆಯಾ ಏನು ಅಂತ. ಈಗ ನೋಡಿ ಎಷ್ಟು ಅದರಲ್ಲೇ ನೀರು ಬಿಟ್ಟಿರೋದು ಇದು. ಈಗೆಲ್ಲ ಇನ್ನೊಂದ್ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಗೊಂಡು ಬೆಂದಿದೆಯಾ ಏನು ಅಂತ ನೋಡಿದೆ. ಆದರೆ ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಇನ್ನೊಂದು 2 ವಿಜಿಲ್ ಹಾಕ್ಸಿದ್ರೆ ನೀಟಾಗಿ ಬೆಂದಿರೋದು. ಹಾಗಾಗಿ ನಾನು ಈಗ ಮತ್ತೆ ಏನಾದರೂ ಪಾತ್ರೆಯಲ್ಲಿ ಬೇಯಿಸಿದ್ರೆ ಲೇಟ್ ಆಗುತ್ತೆ, ಹಾಗಾಗಿ ಮಸಾಲೆ ಹಾಕ್ಬಿಟ್ಟು ನಾನು ಕುಕ್ಕರ್ ವಿಜಿಲ್ ಮತ್ತೆ ಒಂದು 2 ವಿಜಿಲ್ ಕೂಗಿಸ್ಕೊಳ್ಳೋದ ಅಂತ ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಅನ್ನೋದಕ್ಕಿಂತ ಸ್ವಲ್ಪ ನೀರಂಗೆ ಮಾಡಿಕೊಂಡ್ರೆ ಸ್ಟಾರ್ಟಿಂಗು, ಆಮೇಲೆ ಆರಿದ್ಮೇಲೆ ಅದಾಗೇ ಗಟ್ಟಿ ಆಗುತ್ತೆ. ಸ್ಟಾರ್ಟಿಂಗೇ ಗಟ್ಟಿ ಮಾಡ್ಕೊಬಿಟ್ರೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಈಗ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಮಸಾಲೆ ಎಷ್ಟು ರುಬ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಇನ್ನೊಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಂತೂ ಬೋಟಿ ತಂದಾಗ ಅಷ್ಟೊಂದು ಕಾಣಿಸ್ತು, ಸೊಪ್ಪು ಥರ ಎಲ್ಲ ಒಂಥರ ಕಡಿಮೆನೇ ಆಗೋಗ್ಬಿಡುತ್ತೆ. ಆನಂತರ ನಾವು ಹುರಿಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದು, ಮಧ್ಯ ಎಲ್ಲೂ ನಾವು ಉಪ್ಪು ಹಾಕ್ಕೊಂಡಿಲ್ಲ. ಈಗ ಆನಂತರ ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಸ್ವಲ್ಪನೇ ಹಾಕಿರ್ತೀವಲ್ಲ ಹುರಿಬೇಕಾದ್ರೆ. ಹಾಗಾಗಿ ಈಗ ಕರೆಕ್ಟಾಗಿ ಇದೆ, ನೀರೆಲ್ಲ ಹಾಕ್ಕೊಂಡಿದ್ದಾಗಿದೆ. ಆನಂತರ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದು ಚೂರು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು 2 ಅಥವಾ 3 ವಿಜಿಲ್ ಕೂಗ್ಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಈಗ ವಿಜಿಲ್ ಆರಿದ ಮೇಲೆ ನಾವು ಲಿಡ್ಡು ಓಪನ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ ಎಣ್ಣೆ ಎಲ್ಲ ತೇಲ್ ಬಂದಿದೆ ಅಂತ ಅಂದರೆ ಪರ್ಫೆಕ್ಟಾಗಿ ಚೆನ್ನಾಗಿ ಸಾಂಬಾರು ಬೆಂದಿದೆ ಅಂತ ಅರ್ಥ. ಈಗ ಬೋಟಿ ಸಾಂಬಾರು ರೆಡಿಯಾಗಿದೆ. ಇದಂತೂ ತುಂಬಾ ಒಳ್ಳೆಯದು ಅಂತ ಅಂತಾರೆ. ಅಂದರೆ ಯಾವುದೇ ನಾನ್ ವೆಜ್ ಆಗಲಿ ಲಿಮಿಟಲ್ಲಿದ್ರೇ ಅದು ಒಳ್ಳೆಯದು ಒಟ್ಟಿನಲ್ಲಿ. ಬೋಟಿ ಮತ್ತು ತಲೆಕಾಲು ತುಂಬಾ ಒಳ್ಳೆಯದು ಅಂತ ಅಂತಾರೆ. ಈಗ ಬೋಟಿ ಸಾಂಬಾರು ರೆಡಿಯಾಗಿದೆ. ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಿಮ್ಮ ಕಡೆ ಯಾವ ರೀತಿ ಬೋಟಿ ಸಾಂಬಾರು ಮಾಡ್ತೀರಾ, ಆ ಮಸಾಲೆ ಯಾವ ರೀತಿ ಹಾಕ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಮತ್ತು ಸಬ್ಸ್ಕ್ರೈಬ್ ಆಗಿರೋರು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇದು ಕಾಂಬಿನೇಷನ್ ಅಂತ ಅಂದರೆ ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಅಂತೂ ಬೋಟಿ ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಅಂತಾರೆ. ಮತ್ತು ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಬಿಸಿ ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಬಿಸಿ ಅನ್ನದ ಜೊತೆ ಬೋಟಿ ಸಾಂಬಾರು ತಿಂತಾ ಇದ್ರಂತೂ ವಾವ್ ಅಂತ ಅಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. ಮತ್ತು ನಾಳೆ ಸಂಡೇ, ನಾಳೆ 11 ಗಂಟೆಗೆ ನಾನು ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಯಾರಿಗಾದ್ರೂ ಮಾತಾಡೋದಕ್ಕೆ ಇಷ್ಟ ಇರೋರು ಜಾಯಿನ್ ಆಗಿ. Thank you.